ಹಲೋ, ಇದು IRCTC Kashi Darshana DAY 6. ನಾವು ನಿನ್ನೆ ಅಯೋಧ್ಯೆಯಿಂದ ಹೊರಟ್ವಿ. ಇವತ್ತು ನಾವು ರೀಚ್ ಆಗೋದು ಗಯಾಗೆ. ಆ್ಯಸ್ ಯೂಶುವಲ್ ಬೆಳಗ್ಗೆಯಿಂದ ನಮಗೆ ಕಾಫಿ, ಟೀ, ಬ್ರೇಕ್ಫಾಸ್ಟ್ ಏನೆಲ್ಲ ಪ್ರೊವೈಡ್ ಮಾಡಬೇಕಾಗಿತ್ತು ಸ್ಟಾಫ್ ಆನ್ ಟೈಮ್ ನಮಗೆ ಪ್ರೊವೈಡ್ ಮಾಡಿದ್ರು. ಅದಾದಮೇಲೆ ನಮಗೆ ಅನೌನ್ಸ್ಮೆಂಟ್ ಆಯಿತು ಗಯಾದಲ್ಲಿ ಏನು ಶೆಡ್ಯೂಲ್ ಇದೆ ಅನ್ನುವಂಥದ್ದು. ಗಯಾದಲ್ಲಿ ಹೋಗಿದ ತಕ್ಷಣ ಜಂಕ್ಷನಿಂದ ನಮಗೆ 4 ಕಿಲೋಮೀಟರ್ ದೂರಕ್ಕೆ Vishnu pada temple ಇದೆ. ನಾವು ಅಲ್ಲಿ ಬೇಕಂದರೆ ಫಸ್ಟ್ ಮುಗಿಸ್ಕೊಂಡು ಅಲ್ಲಿಂದ ನಾವು ಆಟೋ ತೊಗೊಂಡು ನಾವು ಬೇಕಾದರೆ ಬೇರೆ ಪ್ಲೇಸಸ್ಸಿಗೆಲ್ಲ ಹೋಗಿ ಬರ್ಬೋದು ಅಂತ ಹೇಳಿದ್ರು. ಯೂಶುವಲಾಗಿ ಒಂದು 150 ಚಾರ್ಜ್ ಮಾಡ್ತಾರೆ Vishnu pada ಟೆಂಪಲಿಂದ ನಮಗೆ Bodhgaya ಟೆಂಪಲಿಗೆ ಬಿಡೋಕ್ಕೆ ಅಂತ. ಸೊ ಆ ಶೆಡ್ಯೂಲ್ನ ಅಂತ ಅಂದ್ಕೊಂಡಿದ್ವಿ. ನಮ್ಮ ಟ್ರೈನ್ ಸುಮಾರು 11 ಗಂಟೆ ಅಷ್ಟೊತ್ತಿಗೆ ನಾವು ಜಂಕ್ಷನ್ ರೀಚ್ ಆಗಿದ್ದು. ಇಲ್ಲಿಂದ ಡೈರೆಕ್ಟಾಗಿ Vishnu pada temple ಹೋಗೋರಿಗೆ ಹೋಗ್ಬೋದು. ಇಲ್ಲ ಅಂತ ಅಂದರೆ IRCTC ಅವರ ಬಸ್ ಏನಿದೆ ಅಲ್ಲಿಂದ ನಾವು ಡೈರೆಕ್ಟಾಗಿ Bodhgaya temple near by ಇರುವಂತಹ ಸ್ಟೇಗೆ ನಾವು ಹೊರಡಬೇಕು. ಟ್ರೈನ್ ಇಳಿದ ತಕ್ಷಣ ನಮ್ಮ ಎಸ್ಕಾಟ್ ಮ್ಯಾನೇಜರ್ಸ್ ಎಲ್ಲರನ್ನೂ ಅವರವರ ಅಲಾಟೆಡ್ ಬಸ್ಸಿಗೆ ಅವ್ರನ್ನ ಕಳಿಸಿದ್ರು. ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದೆ ನಮ್ಮ ಹೋಟೆಲಿಗೆ. ನಮ್ಮ ಅದೃಷ್ಟಕ್ಕೂ ಏನೋ ಗೊತ್ತಿಲ್ಲ, ಸುಮಾರು 1ರಿಂದ 1.5 ಗಂಟೆವರೆಗೂ ನಾವು ಟ್ರಾಫಿಕ್ ಜಾಮಲ್ಲೇ ಸ್ಟಕ್ ಆಗಿಬಿಟ್ವಿ. ಆಲ್ಮೋಸ್ಟ್ 2 ಅವರ್ ಗಯಾದಲ್ಲಿ ನಮಗೆ ವೇಸ್ಟ್ ಆಗೋಯ್ತು. ನಾನ್ AC buses ಬೇರೆ ಇದ್ದಿದ್ರಿಂದ ಶೆಕೆ ಸಿಕ್ಕಾಬಟ್ಟೆ. ನಾವು 3 ದಿನ ACಯಲ್ಲಿ ಕಂಪ್ಲೀಟಾಗಿ ಆ ಥರ ಎಲ್ಲ ಸ್ಟೇ ಮಾಡಿ ಚುರುಗುಡುತ್ತೆ ಈಚೆ ಬಂದರೆ ಅಷ್ಟೂ ಬಿಸಿಲಿತ್ತು. ಅದಾದಮೇಲೆ 1 ಗಂಟೆ ಅಷ್ಟೊತ್ತಿಗೆ ನಾವು ನಮ್ಮ ಹೋಟೆಲ್ ಸ್ಟೇಗೆ ಬಂದ್ವಿ. ನಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದು ನಾನ್ AC ರೂಮ್ಸೇನೆ, ಯಾವುದೇ ರೀತಿಯಾದಂಥ AC facility ಇರೋದಿಲ್ಲ. ಚೆಕ್ ಇನ್ ಆಗಿ ನಾವು ನಮ್ಮ ಫ್ರೆಶ್ ಅಪ್ ಏನಿದೆ ಡೈಲಿ ಆ್ಯಕ್ಟಿವಿಟೀಸ್ ಅದನ್ನೆಲ್ಲ ಮಾಡಿಕೊಂಡು 1.5-2 ಗಂಟೆ ನಮಗೆ ಟೈಮ್ ಇರುತ್ತೆ. ಅದನ್ನು ಮುಗಿಸ್ಕೊಂಡು ಡೈರೆಕ್ಟಾಗಿ ನಾವು ಲಂಚಿಗೆ ಹೋದ್ವಿ. ಇರೋಂಥ ಹೋಟೆಲಲ್ಲೇ ಲಂಚ್ ಇದ್ದಿದ್ರಿಂದ 2 ಹಾಲಲ್ಲಿ ಫುಡ್ ಪಾಯಿಂಟ್ನ ಅರೇಂಜ್ ಮಾಡಿದ್ರು. ಹೋಗಿದ ತಕ್ಷಣ welcome drink ಇತ್ತು, ಪಾನ್ಕ ಎಲ್ಲ ಕೊಟ್ಟರು. ಅದಾದಮೇಲೆ ಫುಡ್ ಮಾತ್ರ ಅಮೇಝಿಂಗ್ ಆಗಿತ್ತು ಇವತ್ತು ಮಧ್ಯಾಹ್ನ ಕೊಟ್ಟಿದ್ದು ನಮಗೆ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಾವಿರುವಂತಹ ಸ್ಟೇಯಿಂದ ಸುಮಾರು 1 ಕಿಲೋಮೀಟರ್ ಡಿಸ್ಟೆನ್ಸ್ಗೆ Bodhgaya temple ಇರೋವಂಥದ್ದು. ನಡ್ಕೊಂಡು ಹೋಗೋರು ಹೋದರು, ಕೆಲವರು ಎಲ್ಲರೂ ಆಟೋ ಪ್ರಿಫರ್ ಮಾಡಿದ್ರು. ಮತ್ತು ಆಟೋದಲ್ಲಿ ಸುಮಾರಷ್ಟು ಪ್ಯಾಕೇಜಸ್ನ ನಿಮಗೆ ಕೊಡ್ತಾರೆ. 80 ರುಪೀಸ್ ನಾವು ಪೇ ಮಾಡಿದ್ವಿ. ಅಲ್ಲಿ ನಿಯರ್ ಬೈ ಇರುವಂಥ ಎಲ್ಲ ಪ್ಲೇಸಸ್ನು ಕರ್ಕೊಂಡು ಹೋಗಿ ತೋರಿಸಿದ್ರು. ಎಲ್ಲ ಅಲ್ಲ ಅಂದ್ರೂ ಮಿನಿಮಲ್ ಆಗಿ ಏನೇನು ತೋರಿಸ್ಬೇಕು ಅದನ್ನು ತೋರಿಸಿದ್ರು. ನಾವು 80 ರುಪೀಸ್ ಅದಕ್ಕೆ ಪೇ ಮಾಡಿದ್ದು. ಸುಮಾರಷ್ಟು ಈ ಬುದ್ಧನ ಟೆಂಪಲ್ಗೆ, ಅಂದರೆ ಶ್ರೀಲಂಕಾ ಬುದ್ಧದ ಒಂದು ಟೆಂಪಲ್ ಇತ್ತು, ಥೈಲ್ಯಾಂಡ್ ಅಂತ, ಇದರ ನೇಪಾಲ್, ಸುಮಾರಷ್ಟು ವೆರೈಟಿ ಆಫ್ ಟೆಂಪಲ್ಸ್ ಬುದ್ಧಂದು ಅದಕ್ಕೆ ಕರ್ಕೊಂಡು ಹೋದ್ರು. ನೆಕ್ಸ್ಟ್ ನಾವು ಹೊರಟಿದ್ದೇನೆ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿರುವಂತಹ ಮಹಾಬೋಧಿ ಮಹಾವೀರ ಟೆಂಪಲ್. ಇಲ್ಲಿ ಒಳಗೆ ಯಾವುದೇ ರೀತಿಯಾದಂತಹ ಮೊಬೈಲ್ ಫೋನ್ಸ್ ಅಲೋ ಇರೋದಿಲ್ಲ. ಲಾಕರ್ ಫೆಸಿಲಿಟೀಸ್ ಇದೆ, ಫ್ರೀ ಲಾಕರೇನೆ, ಅಲ್ಲಿ ನಾವಿಟ್ಟು ಹೋಗ್ಬೋದು. ಮತ್ತು ತುಂಬ ಲಗೇಜಸ್ನ ನೀವು ಎಲ್ಲೇ ಹೋದ್ರೂ ತೊಗೊಂಡು ಹೋಗೋಕೆ ಹೋಗಬೇಡಿ. ನಾವಿಲ್ಲಿ ಲಾಕರ್ಸ್ನೆಲ್ಲ ಇಟ್ಟು ನೆಕ್ಸ್ಟು ಒಳಗಡೆ ಹೋದಾಗ ಇಲ್ಲಿ ಒಂದು ಗೋಪುರ ಕಾಣುತ್ತೆ. ಅಂದರೆ ಅವರ ಬುದ್ಧಿಸಮ್ ಸ್ಟೈಲಲ್ಲಿ ಬಿಲ್ಡ್ ಮಾಡಿರುವಂತಹ ಒಂದು ದೊಡ್ಡ ಟೆಂಪಲ್ ಇದು.
ಒಳಗೆ ಹೋದಂಗೆ ನಮಗೆ ಬುದ್ಧನ ಸ್ಟ್ಯಾಚು ಎಲ್ಲ ಕಾಣಕ್ಕೆ ಸಿಗುತ್ತೆ. ಅದಾದಮೇಲೆ ಮಹಾಬೋಧಿ ವೃಕ್ಷ, ಬುದ್ಧನಿಗೆ ಜ್ಞಾನೋದಯ ಆದಂಥ ಮಹಾವೃಕ್ಷ ಅದು. ಅಲ್ಲಿ ತುಂಬ ಸೆಕ್ಯೂರಾಗಿ ಮೇಂಟೈನ್ ಮಾಡಿದ್ದಾರೆ. ಸುಮಾರಷ್ಟು ಮಾಂಕ್ಸ್ ಎಲ್ಲ ಅಲ್ಲಿ ಪೂಜೆನ ನಡೆಸ್ತಾ ಇದ್ರು. ಆಮೇಲೆ ಕೆಲವೊಂದು ಫೋಟೋ ಸೆಷನ್ ಎಲ್ಲ ಇಲ್ಲಿ ಮಾಡಿಕೊಂಡ್ರು. ನೆಕ್ಸ್ಟ್ ಅಲ್ಲಿಂದ ಈಚೆ ಬಂದ್ವಿ. ಆಟೋದಲ್ಲಿ ಏನು ನಾವು 80 ರುಪೀಸ್ ಒಬ್ಬರಿಗೆ ಅಂತ ಮಾತಾಡ್ಕೊಂಡಿದ್ವಿ, ಅವರು ಬೇರೆ ಬೇರೆ ಟೆಂಪಲ್ಸ್ನ ಸಹ ಪಕ್ಕ ಪಕ್ಕದಲ್ಲೇ ಇರುವಂಥದ್ದು ತೋರಿಸ್ಕೊಂಡು ಹೋಗ್ತಾರೆ. ಆಗಲೇ ಹೇಳ್ದಂಗೆ ನಾನು, ಪ್ರತಿಯೊಂದು ರೀಜನಿಂದ, ಒಂದೊಂದು ದೇಶದಿಂದ ಇಲ್ಲಿ ಬಂದು ಅವ್ರದ್ದೇ ಆದಂಥ ಒಂದು ಟೆಂಪಲ್ನ ಇಲ್ಲಿ ಬಿಲ್ಟ್ ಮಾಡಿಟ್ಕೊಂಡಿದ್ದಾರೆ. ಒಬ್ಬೊಬ್ರದ್ದು ಒಂದೊಂದು ರೀತಿಯಾದಂತಹ ಕಲ್ಚರಲ್ ಥಿಂಗ್ಸ್ ಇರುತ್ತೆ, ಅದನ್ನು ಅವರು ಇಲ್ಲಿ ಇಂಪ್ಲಿಮೆಂಟ್ ಮಾಡಿರುವಂಥದ್ದು. ಒಬ್ರದ್ದು ಥೈಲ್ಯಾಂಡ್ ಅವ್ರದ್ದು ಬೇರೆ ಥರ ಇರುತ್ತೆ, ಶ್ರೀಲಂಕಾ ಅವ್ರು ಬೇರೆ ಥರ ಇರುತ್ತೆ, ವಿಯೆಟ್ನಾಂ, ಆ ಥರ ಎಲ್ಲ ಪ್ರತಿಯೊಬ್ಬರೂ ಅವ್ರದ್ದೇ ರೀತಿಯಾದಂಥ ವಿಶೇಷತೆ, ಅವ್ರದ್ದೇ ರೀತಿಯಾದಂಥ ಪೂಜೆಗಳನ್ನ ಇಲ್ಲಿ ಮಾಡುವಂಥದ್ದು. ನಿಮಗೆ ಇದೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಡೈರೆಕ್ಟಾಗಿ ಇದನ್ನೆಲ್ಲ ಸ್ಕಿಪ್ ಮಾಡ್ಬೋದು. ಮೇಜರ್ ಅಟ್ರಾಕ್ಷನ್ ಇಲ್ಲಿ ಪ್ಲೇಸಸಲ್ಲಿ ಯಾವುದಿರೋದು ಅಂತಂದರೆ, ಒಂದು ಮಹಾಬೋಧಿ ವೃಕ್ಷ ನೋಡುವಂಥದ್ದು, ಮತ್ತು ಇದು the great Buddha statue ಅಂತ ಈ ಪ್ಲೇಸಲ್ಲಿ. ಇಲ್ಲಿ ಸಹ ಒಳ್ಳೆ ಫೋಟೋ ಸೆಷನಿಗೆ ಚೆನ್ನಾಗಿರತ್ತೆ. ಮತ್ತು ಒಂದು ಪ್ಯಾಸೆಂಜರ್ ಶೇರ್ ಮಾಡಿದ ಫೋಟೋ ಇದು, ತುಂಬ ಚೆನ್ನಾಗಿತ್ತು. Bodhgaya ಟೆಂಪಲಿಂದ ಸುಮಾರು 3 ಕಿಲೋಮೀಟರ್ ಡಿಸ್ಟೆನ್ಸ್ಗೆ ನಿಮಗೆ ಒಂದು ರಿಕ್ಲೈನಿಂಗ್ ಬುದ್ಧ ಸ್ಟ್ಯಾಚು ಸಿಗುತ್ತೆ. ಇದು ಬಂದು ಇಂಡಿಯಾದಲ್ಲೇ ಲಾರ್ಜೆಸ್ಟ್ ಸ್ಲೀಪಿಂಗ್ ಬುದ್ಧ ಸ್ಟ್ಯಾಚು, 100 ಅಡಿ ಉದ್ದ ಇರುವಂಥದ್ದು. ನಮಗೆ ಇವತ್ತು ಆಲ್ಮೋಸ್ಟ್ 2 ಅವರ್ ಲೇಟ್ ಆಗಿದ್ರಿಂದ ಬೇಗ ಬೇಗ ಎಲ್ಲ ನೋಡ್ಕೊಂಡು ಹೋದ್ವಿ. ನೆಕ್ಸ್ಟ್ ನಾವು ಹೊರಡಬೇಕಾಗಿದ್ದು Vishnu pada temple. IRCTC ಅವರು ನಮಗೆ ವಿಷ್ಣುಪಾದ ಬೈಪಾಸ್ ರೋಡ್ವರೆಗೂ ನಮ್ಮನ್ನ ಡ್ರಾಪ್ ಮಾಡ್ತಾರೆ. ಅಲ್ಲಿಂದ ಆಟೋ ಅಲ್ಲಿ 10 ರೂಪಾಯಿ ಕೊಟ್ಟರೆ ದೇವಸ್ಥಾನ ನಿಯರ್ ಬೈ ನಿಮ್ಮನ್ನ ಡ್ರಾಪ್ ಮಾಡ್ತಾರೆ. ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂತಂದ್ರೆ ಯಾವುದೇ ರೀತಿಯಾದಂಥ ಫೋನ್ಸ್ ಅಲ್ಲಿ ಅಲೋ ಇರೋದಿಲ್ಲ. ಇಲ್ಲಿ ಫೋನ್ಸ್ಗೆ ಲಾಕರ್ ಇರುತ್ತೆ, ಒಂದಕ್ಕೆ 5 ರೂಪಾಯಿನ ಅಲ್ಲಿ ಚಾರ್ಜ್ ಮಾಡ್ತಾರೆ. ಅದಾದ್ಮೇಲೆ ಇಲ್ಲಿ ಕಾಣ್ತಾ ಇರುವಂಥದ್ದು ದೇವಸ್ಥಾನದ ಗೋಪುರ. ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಗ್ರಾನೈಟ್ ಅಲ್ಲಿ ಮಾಡಿರುವಂತಹ ದೇವಸ್ಥಾನ ಇದು. ಸ್ಥಳ ಮಹಿಮೆ ಅಂತ ಬಂದ್ರೆ, ಗಯಾಸುರ ಅನ್ನೋ ಒಂದು ರಾಕ್ಷಸ ಇರ್ತಾನೆ. ಅವನು ಘೋರ ತಪಸ್ಸು ಮಾಡಿ ಬ್ರಹ್ಮನ ಹತ್ರ ಒಂದು ವರ ಪಡಿತಾನೆ. ಅದೇನಂತ ಅಂದ್ರೆ, ಗಯಾಸುರನ ಯಾರೆಲ್ಲ ಬಂದು ಮುಟ್ತಾರೋ ಅವರಿಗೆ ಡೈರೆಕ್ಟಾಗಿ ಮೋಕ್ಷ ಪ್ರಾಪ್ತಿ ಆಗುತ್ತೆ, ಅಂದ್ರೆ ಸ್ವರ್ಗಕ್ಕೆ ಸೇರ್ತಾನೆ ಅನ್ನುವಂಥ ಒಂದು ಇದನ್ನ ವರ ಪಡ್ಕೊಂತಾನೆ ಅವನು. ಆಗ ಏನಾಗುತ್ತೆ ಅಂತಂದ್ರೆ, ಪ್ರತಿಯೊಂದು ಜನ ಏನ್ ಮಾಡ್ತಾರೆ, ಏನೇ ಪಾಪಗಳು ಮಾಡಿದ್ರು ಗಯಾಸುರನ ಬಂದ್ ಮುಟ್ಟಿ ತಮ್ಮ ಪಾಪಗಳನ್ನ ನಿವಾರಣೆ ಮಾಡ್ಕೊಂಡ್ಬಿಡ್ತಾರೆ, ಡೈರೆಕ್ಟಾಗಿ ಸ್ವರ್ಗಕ್ಕೆ ಹೋಗ್ತಾರೆ. ಈ ವಿಷಯನ ಎಲ್ಲ ದೇವತೆಗಳು ವಿಷ್ಣು ಹತ್ರ ಹೋಗಿ ತಿಳಿಸ್ತಾರೆ. ಆಗ ವಿಷ್ಣು ಹೇಳ್ತಾರೆ, ಗಯಾಸುರನ ಒಂದು ದೊಡ್ಡ ಯಾಗಕ್ಕೆ ನಿನ್ನ ದೇಹ ಬೇಕು ಅಂತ ನೀವು ಹೋಗಿ ಕೇಳಿ ಅಂತ ಒಂದು ಹೇಳ್ತಾರೆ. ಎಲ್ಲ ದೇವತೆಗಳು ಅದೇ ಥರ ಮಾಡ್ತಾರೆ. ಅವನು ಒಪ್ಕೊಂತಾನೆ. ಅದಾದ್ಮೇಲೆ ಅವನಲ್ಲಿ ಸುಮಾರಷ್ಟು ಯಾಗಗಳನ್ನ ಶುರು ಮಾಡ್ತಾರೆ. ಗಯಾಸುರನ ದೇಹ ಕಂಪಿಸೋಕೆ ಶುರು ಆಗುತ್ತೆ. ಇದನ್ನ ನಿಲ್ಸೋದಕ್ಕಂತ ಯಮಧರ್ಮರಾಯ ಒಂದು ಧರ್ಮಶಿಲೆಯನ್ನ ತಗೊಂಡ್ ಬಂದು ಅವನ ದೇಹದ ಮೇಲೆ ಇಡ್ತಾರೆ. ಆಗ್ಲೂ ಅದು ನಿಲ್ಲೋದಿಲ್ಲ. ಅದಾದ್ಮೇಲೆ ದೇವಾನು ದೇವತೆಗಳು ಆ ಧರ್ಮಶಿಲೆ ಮೇಲೆ ಕುತ್ಕೊಂತಾರೆ, ಆಗ್ಲೂ ನಿಲ್ಲೋದಿಲ್ಲ. ಆಗ ಈ ಪರದಾಟ ನೋಡಕ್ಕಾಗ್ದೇನೆ ಮಹಾವಿಷ್ಣು ತನ್ನ ಪಾದನ ಈ ಧರ್ಮಶಿಲೆ ಮೇಲೆ ಇಡ್ತಾನೆ. ಮಹಾವಿಷ್ಣುವನ್ನ ದರ್ಶನ ಮಾಡಿದ ಗಯಾಸುರ ವರ ಕೇಳ್ತಾನೆ, ನಿನ್ನ ಪಾದ ಹೀಗೆ ನನ್ನ ಮೇಲೆ ಸದಾ ಇರಬೇಕು, ಮತ್ತೆ ದೇವಾನು ದೇವತೆಗಳು ಹೀಗೆ ಇರಬೇಕು ಅಂತಾನೆ. ಯಾರೆಲ್ಲ ಈ ಪಾದನ ಮುಟ್ತಾರೋ ಅವರಿಗೆ ಮೋಕ್ಷ ಪ್ರಾಪ್ತಿ ಆಗ್ಬೇಕು ಅನ್ನುವಂಥ ಒಂದು ವರನ ಪಡ್ಕೊಂತಾನೆ. ನೀವು ಇಲ್ಲಿ ಹೋದಾಗ ವಿಷ್ಣು ಪಾದನ ಮುಟ್ಬೇಕು, ಸ್ವಲ್ಪ ದುಡ್ಡೇನಾದ್ರು ಕೊಟ್ರೆ ಅವ್ರು ಮುಟ್ಟೋದಕ್ಕೆ ಬಿಡ್ತಾರೆ. ಅದಾದ್ಮೇಲೆ ಇನ್ನೊಂದು ವಿಶೇಷತೆ ಇಲ್ಲಿ ಏನು ಅಂತಂದ್ರೆ, ಫಾಲ್ಗುಣಿ ನದಿಯಲ್ಲಿ ಪಿಂಡ ಪ್ರದಾನ ಕಾರ್ಯ ಮಾಡುವಂಥದ್ದು. ರಾಮ ವನವಾಸಕ್ಕೆ ಹೋದಾಗ ತನ್ನ ತಂದೆ ದಶರಥನ ಕಳ್ಕೊಂತಾನೆ.
ಅವನು ಅರಮನೆಗೆ ಹೋಗಿ ತಂದೆಗೆ ಯಾವುದೇ ರೀತಿಯಾದ ಕಾರ್ಯನ ಮಾಡಿರೋದಿಲ್ಲ. ಆಗ ಇಲ್ಲಿ ಫಾಲ್ಗುಣಿ ನದಿ ದಡದಲ್ಲಿ ಪಿಂಡ ಪ್ರದಾನನ ತನ್ನ ತಂದೆಗೆ ಮಾಡ್ತಾನೆ. ಅವರು ನೇರವಾಗಿ ಸ್ವರ್ಗನ ಸೇರ್ತಾರೆ. ಹಾಗೆ ಇಲ್ಲಿ ಯಾರೆಲ್ಲ ಬಂದು ಪಿಂಡ ಪ್ರದಾನನ ಮಾಡ್ತಾರೋ ಅವರಿಗೆಲ್ಲ ಮೋಕ್ಷ ಸಿಗತ್ತೆ ಅನ್ನೋಂಥ ಒಂದು ಪ್ರತೀತಿ ಇದೆ. ಇಲ್ಲಿ ಒಬ್ಬರಿಗೆ ಒಂದು 600 ರೂಪಾಯಿ ಅಷ್ಟು ಚಾರ್ಜ್ ಮಾಡ್ತಾರೆ. 3 ಪಿಂಡಗಳನ್ನ ಇದು ಮಾಡ್ತಾರೆ. ಒಂದನ್ನು ವಿಷ್ಣು ಪಾದ ಹತ್ರ ಇಡ್ತಾರೆ, ಅಲ್ಲಿ ಅವರಿಗೆ 100 ರೂಪಾಯಿ ಕೊಡಬೇಕಾಗತ್ತೆ. ಅದಾದ್ಮೇಲೆ ಇನ್ನೊಂದನ್ನು ಎರಡನೇ ಪಿಂಡನ ಸೀತಾ ವೃಕ್ಷದ ಹತ್ರ ಇಡ್ತಾರೆ, ಅಲ್ಲೂ 100 ರುಪೀಸ್ ಕೇಳ್ತಾರೆ. ಮತ್ತು ಮೂರನೇದನ್ನ ಫಾಲ್ಗುಣಿ ನದಿಯಲ್ಲಿ ಬಿಡ್ತಾರೆ, ಅದಕ್ಕೂ 100 ರುಪೀಸ್. ಸೊ ಟೋಟಲ್ ಆಗಿ 900 ರೂಪಾಯಿಂದ 1000 ರೂಪಾಯಿ ಅಷ್ಟೇ. ಕೆಲವರಿಗೆ 1500, 2000 ಎಲ್ಲ ಚಾರ್ಜ್ ಮಾಡಿದ್ದಾರೆ. ನೀವು ನೋಡಿಕೊಂಡು ಖರ್ಚು ಮಾಡಿ. ಇದು ನಮಗೆ ಕೊಟ್ಟಿದ್ದಂತಹ ಪುರೋಹಿತರ ಡೀಟೇಲ್ಸ್. ಫಾಲ್ಗುಣಿ ನದಿಯಲ್ಲಿ ನೀರಿಲ್ಲದೆ ಇರೋ ಕಾರಣ ನಾವು ಅಲ್ಲಿ ಯಾವುದೇ ರೀತಿಯಾದಂಥ ಸ್ನಾನ ಮಾಡೋಕ್ಕಾಗಿಲ್ಲ. ಇನ್ ಕೇಸ್ ನೀವು ಹೋದಾಗ ನೀರಿದ್ರೆ ಒಂದು ಜೊತೆ ಬಟ್ಟೆನ ಕ್ಯಾರಿ ಮಾಡಿ ಮ್ಯಾಂಡೇಟರಿ ಆಗಿ. ನೆಕ್ಸ್ಟ್ ಅದಾದಮೇಲೆ ನಾವು 7 ಗಂಟೆ ಅಷ್ಟೊತ್ತಿಗೆ ನಮ್ಮ ರೈಲ್ವೆ ಸ್ಟೇಷನ್ಗೆ ಬರಬೇಕು ಅಂತ ನಮ್ಮ ಮ್ಯಾನೇಜರ್ಸ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾಯಿದ್ರು. ಎಲ್ಲರೂ 7 ಗಂಟೆ ಅಷ್ಟೊತ್ತಿಗೆ ಹೊರಟ್ವಿ. ಆದರೆ ಪ್ರಾಬ್ಲಮ್ ಏನಾಗಿತ್ತು ಅಂತ ಅಂದರೆ, ನಮ್ಮ ಟ್ರೈನ್ ಸರ್ವಿಸಿಗೆ ಹೋಗಿದ್ರಿಂದ ಸುಮಾರು 1ರಿಂದ 1.5 ಗಂಟೆವರೆಗೂ ಟ್ರೈನ್ ಡಿಲೇ ಆಗೋಯಿತು. ನಮಗೇನು ಇನ್ಫಾರ್ಮೇಷನ್ ಬಂತು ಅಂತ ಅಂದರೆ, ನಮ್ಮ ಟ್ರಿಪ್ನ ಹಾಫ್ ನಾವು ಕಂಪ್ಲೀಟ್ ಮಾಡಾಯಿತು, ಆಗ ಟ್ರೈನ್ನ ಸರ್ವೀಸಿಗೆ ಅಂತ ಕರ್ಕೊಂಡು ಹೋಗಲೇಬೇಕು. ಇಲ್ಲ ಅಂತಂದರೆ ಮಧ್ಯದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಯಿತು ಅಂತ ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಯಾವ್ದಾದ್ರು ಸ್ಟೇಷನ್ ಹತ್ರ ಅದು ನಿಂತರೆ ಓಕೆ, ಇಲ್ಲಾಂದ್ರೆ ಯಾವುದೋ ಒಂದು ಏನೂ ನಮಗೆ ಕನ್ವೀನಿಯನ್ಸ್ ಇಲ್ಲದೆ ಇರೋ ಪ್ಲೇಸಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಯಿತು ಅಂದರೆ ಕಷ್ಟ ಅನ್ನೋ ಒಂದು ರೀಸನ್ಗೆ ಮ್ಯಾಂಡೇಟರಿ ಆಗಿ ಸರ್ವಿಸ್ನ ಮಾಡ್ತಾರೆ. ಬಟ್ ಏನೇ ಆದ್ರೂ ಎಲ್ಲರಿಗೂ ಸ್ವಲ್ಪ ತೊಂದರೆ ಆಯಿತು. ವಯಸ್ಸಾದವರಿಗೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಯಿತು. ಯಾಕಂದರೆ ಅವರ ಟ್ಯಾಬ್ಲೆಟ್ಸ್ ತೊಗೊಳ್ಳೋ ಟೈಮು ಅದೆಲ್ಲ ಇರುತ್ತೆ, ಅದೆಲ್ಲ ಸ್ವಲ್ಪ ಡಿಲೇ ಆಯಿತು. ಮತ್ತು ಓಡಾಟ ಇತ್ತು, ಶೆಕೆ, ಕುತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ. ಈ ಥರ ಎಲ್ಲ ಸ್ವಲ್ಪ ಇನ್ಕನ್ವೀನಿಯನ್ಸ್ ಆದಾಗ ಎಲ್ಲರಿಗೂ ಒಂಥರ ಬೇಜಾರಾಗೋಯ್ತು. ಇಡೀ ಟ್ರಿಪ್ಪಲ್ಲಿ ಇವತ್ತು ಒಂದು ಸ್ವಲ್ಪ ಎಲ್ಲರಿಗೂ ಬೇಜಾರಾದಂಥ ದಿನ. ಯಾಕಂದರೆ ಬೆಳಗ್ಗೆ ಡಿಲೇ, ನೈಟ್ ಡಿಲೇ, ಈ ಥರ. ನೀವು ಏನಾದ್ರು ಟ್ರಿಪ್ ಬರ್ತಾ ಇದ್ದೀರ ಅಂದರೆ ದಯವಿಟ್ಟು ಇದಕ್ಕೆಲ್ಲ ಪ್ರಿಪೇರ್ ಆಗ್ಬಿಟ್ಟು ಬನ್ನಿ. ಇನ್ ಕೇಸ್ ಡಿಲೇ ಆಯಿತು ಅಂತಂದರೆ ಏನು ನೀವು ಪ್ರಿಕಾಷನ್ಸ್ ತೊಗೊಬೇಕು, ಹೆಂಗಿರಬೇಕು ಅನ್ನೋದನ್ನು ಒಂದು ಅಂದಾಜು ಇಟ್ಕೊಂಡು ಬನ್ನಿ ಅಂತ ಹೇಳ್ತೀನಿ ನಾನು. ಅದಾದಮೇಲೆ ಟ್ರೈನ್ ಬಂತು, ಫುಲ್ ಕ್ಲೀನಿಂಗ್ ಆಗಿ, ಸರ್ವಿಸ್ ಆಗಿ, ಸೂಪರಾಗಿ ಬಂತು. ನೆಕ್ಸ್ಟ್ ಎಲ್ಲರನ್ನೂ ಕರ್ಕೊಂಡು ಹೋದರು. ಕೆಲವೊಬ್ಬರು ಸ್ವಲ್ಪ ಹುಷಾರಿಲ್ಲ, ಕಾಲು ನೋವು ಅಂತ ಅವ್ರವ್ರಿಗೆಲ್ಲ ವೀಲ್ ಚೇರ್ ವ್ಯವಸ್ಥೆ ಸಹ ಮಾಡಿದ್ರು. ಅವ್ರನ್ನ ಅದೇ ಕೋಚ್ ಅವರು ಎಸ್ಕಾಟ್ ಸಹ ಒಳಗೆ ಮಾಡ್ತಾರೆ. ಅಲ್ಲೇ ಆನ್ ಬೋರ್ಡಲ್ಲಿ ನಮಗೆ ಡಿನ್ನರ್ ಸಹ ಆಯಿತು. ಮುಗಿದ್ಮೇಲೆ ನಾವು ನೆಕ್ಸ್ಟ್ ಇಲ್ಲಿಂದ ಹೊರಟಿದ್ದು ಪ್ರಯಾಗ್ರಾಜ್ಗೆ. ಇದು DAY 6ನ ಕಂಪ್ಲೀಟ್ ಅಪ್ಡೇಟ್ಸ್. ಗಯಾದಲ್ಲಿ ಸ್ವಲ್ಪ ಬೇಜಾರಾಯಿತು ನಿಜ. ಹೊರಗಡೆ ಬಂದಾಗ ಈ ಥರ ಪ್ರಾಬ್ಲಮ್ಸ್ ಆಗೋದು ಸರ್ವೇ ಸಾಮಾನ್ಯ. ಆದರೆ ಪ್ರಾಬ್ಲಮ್ ಆಗಿದ್ದಂತೂ ನಿಜಾನೇ. IRCTC ಅವರು ಇದ್ರ ಬಗ್ಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ನಾಳೆ ನಾವು ಪ್ರಯಾಗ್ರಾಜ್ ಹೋದಾಗ ನಮ್ಮ ದಿನ ಹೇಗಿರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತಾ ಇರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you very much.